Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಅಂಗನವಾಡಿಯಲ್ಲಿ ಕೊಡುವಂತಹ ಪುಷ್ಟಿ ಪೌಡರ್ ಹಾಗೆ ಬೆಲ್ಲನ ಉಪಯೋಗಿಸಿ ಒಂದು ರೆಸಿಪಿನ ಮಾಡೋಣ. ಅದು ಖಜೂರ್ ರೆಸಿಪಿ ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳು ಕೂಡ ಆಟ ಆಡೋಕ್ಕಂತ ಕೂಡ ತಿಂತಾರೆ. ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಹಾಗೆ ನನ್ನ ಚಾನಲ್ಗೆ ಮೊದಲನೇ ಸಾರಿ ಭೇಟಿಯಾಗಿದ್ದರೆ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನೀವು ಮೊದಲು ನೋಡ್ಬೋದು. ಬನ್ನಿ ಇವಾಗ ನಾನು ಅಳತೆಗೆ ಅಂತ ಈ ಕಪ್ನ ತಗೊಂಡಿದ್ದೀನಿ. ಹಾಗೆ ಸ್ಟೀಲ್ ಬೌಲ್ ಇರುತ್ತಲ್ವ, ಅದು ಕೂಡ ನಾನು ತಗೊಂಡಿದ್ದೀನಿ. ಈ ಸ್ಟೀಲ್ ಬೌಲು ಎಲ್ಲರ ಮನೆಯಲ್ಲಿ ಸುಲಭವಾಗಿರುತ್ತೆ ಅಂತ ನಾನು ಈ ಸ್ಟೀಲ್ ಬೌಲ್ನೇ ಉಪಯೋಗಿಸ್ತಾ ಇದ್ದೀನಿ. ಅಳತೆನ ಈ ರೀತಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನಾನು ಹೇಳೋ ಪ್ರತಿಯೊಂದು ಅಳತೆ ಕೂಡ ಈ ರೀತಿ ಕರೆಕ್ಟಾಗಿ ಫಾಲೋ ಮಾಡಿದರೆ ತುಂಬಾ ಚೆನ್ನಾಗಿ ಖಜೂರ್ ರೆಸಿಪಿ ರೆಡಿಯಾಗುತ್ತೆ. ನಾನು ಒಂದು ಕಪ್ಪಷ್ಟು ಈ ಅಂಗನವಾಡಿಯಲ್ಲಿ ಕೊಡ್ತಾರಲ್ವ ಆ ಬೆಲ್ಲನ ತಗೊಂಡಿದ್ದೀನಿ. ಒಂದು ಕಪ್ಪು ಮೆಜರ್ಮೆಂಟ್ನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಾನು ಒಂದು ಕಪ್ ಬೆಲ್ಲಗೆ ಒಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಒಂದು ಕಾಲು ಕಪ್ಗಿಂತ ಸ್ವಲ್ಪ ಕಡಿಮೆ ಇದೆ. ಇದನ್ನು ನಾನು ಸ್ವಲ್ಪ ಬಿಸಿ ಆಗೋಕ್ಕೆ ಇಡ್ತಾಯಿದ್ದೀನಿ. ಅದೇ ನಾನು ಕಪ್ಪಿಂದ ನಾನು ಒಂದು ಕಪ್ಪಷ್ಟು ಈ ಪುಷ್ಟಿ ಪೌಡರ್ನ ತಗೊತಾ ಇದ್ದೀನಿ ಅದೇ ಕಪ್ಪಿಂದ. ಹಾಗೆ ಯಾರೆಲ್ಲ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ. ನೋಡಿ, ನಾನು ಒಂದು ಕಪ್ಪಷ್ಟು ನಾನು ಪುಷ್ಟಿ ಪೌಡರ್ ಹಾಗೆ ನಾನು ಒಂದು ಅರ್ಧ ಕಪ್ಪಷ್ಟು ಈ ಚಿರೋಟೆ ರವೆನ ತಗೊಂಡಿದ್ದೀನಿ, ಸಣ್ಣ ರವೆನ ಇದಕ್ಕೆ ಹಾಕಿ. ಹಾಗೆ ನಾನು ಒಂದು ಸ್ವಲ್ಪ ಅಡುಗೆ ಸೋಡಾನ ತಗೊತಾ ಇದ್ದೀನಿ. ಈ ಪಡ್ಡು ದೋಸೆಗೆ ಹಾಕ್ತಾರಲ್ವ, ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಅಂಗನವಾಡಿ ಪುಷ್ಟಿ ಪೌಡರಲ್ಲಿ ಅನೇಕ ಪೌಷ್ಟಿಕಾಂಶ ಇರುತ್ತೆ. ಅದನ್ನು ವೇಸ್ಟ್ ಮಾಡದೆ ಈ ರೀತಿ ರೆಸಿಪಿನ ಮಾಡಿಕೊಟ್ರೆ ಮಕ್ಕಳಿಂದ ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ನನ್ನ ಚಾನಲಲ್ಲಿ ಈ ಪುಷ್ಟಿ ಪೌಡರಿಂದ ಯಾವ ರೀತಿ ನಾವು ಅಡುಗೆಗಳನ್ನು ಮಾಡಬಹುದು ಅನ್ನೋದನ್ನು ವಿಡಿಯೋ ಇದೆ. ರೊಟ್ಟಿ ಹಾಗೆ ಚಪಾತಿ ಹಾಗೆ ದೋಸೆ ಎಲ್ಲ ರೆಸಿಪಿ ಕೂಡ ನಾನು ಮಾಡಿ ಹಾಕಿದ್ದೇನೆ. ಎಲ್ಲರೂ ತುಂಬಾ ಇಷ್ಟಪಡ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಬನ್ನಿ ಇವಾಗ ಬೆಲ್ಲ ಸ್ವಲ್ಪ ಬಿಸಿಯಾಗಿದೆ. ನಾನು ಇದಕ್ಕೆ ಈ ರೀತಿ ಸೋಸ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ಶೋಧಿಸಿ, ಏನಾದರೂ ಕಸ ಕಡ್ಡಿದ್ರೆ ಕೂಡ ಕ್ಲೀನ್ ಆಗುತ್ತೆ ಅಂತ ಅಷ್ಟೇ. ಈ ರೀತಿ ಚೆನ್ನಾಗಿ ಒಂದು ಸ್ಪೂನಿಂದ ಅಥವಾ ಒಂದು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಬಿಸಿ ಇದೆ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಿಕ್ಸ್ ಮಾಡ್ಕೊತ ಹೋಗಿ. ಆದಷ್ಟು ಇದನ್ನು ಚೆನ್ನಾಗಿ ಸಾಫ್ಟಾಗಿ ಸ್ವಲ್ಪ ನಾದ್ಕೋಬೇಕು. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಕೂಡ ನೀವು ಇದರಲ್ಲಿ ಹಾಕ್ಕೋಬೋದು. ಈ ಅಂಗನವಾಡಿ ಬೆಲ್ಲ ಮೀಡಿಯಮ್ ಆಗಿ ಸಿಹಿ ಇರುತ್ತೆ. ನಾನು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ನಾದ್ಕೊತಾ ಇದ್ದೀನಿ.
ಈ ಟೈಮಲ್ಲಿ ನೀವು ಏನು ಬೇಕಾದರೂ ಇದಕ್ಕೆ ಒಂದು ಸ್ವಲ್ಪ ಎಳ್ಳು ಅಥವಾ ಏಲಕ್ಕಿ ಪುಡಿ ಇದ್ದರೆ ಕೂಡ ನೀವು ಹಾಕ್ಕೋಬೋದು. ಹಾಗೆ ಕೊಬ್ಬರಿ ತುರಿ ಕೂಡ ಈ ಟೈಮಲ್ಲಿ ಮಿಕ್ಸ್ ಮಾಡ್ತಾರೆ. ಹಾಗೆ ಸ್ವಲ್ಪ ಗಸಗಸೆ ಕೂಡ ನಿಮ್ಗೆ ಏನು ಇಷ್ಟನೋ ಅದನ್ನು ಹಾಕ್ಕೋಬೋದು ಈ ಟೈಮಲ್ಲಿ ನೀವು. ಇದೇ ರೀತಿ ನಾನು ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಪಾಕನ ಸೇರಿಸ್ಕೊತ ಸಾಫ್ಟಾಗಿ ನಾದ್ಕೊತಾ ಇದ್ದೀನಿ. ಈ ಬೆಲ್ಲ ಜಾಸ್ತಿ ಸಿಹಿ ಆಗಿರಲ್ಲ, ಮೀಡಿಯಮ್ ಆಗಿರುತ್ತೆ. ಅದಕ್ಕೆ ನೋಡಿ ಯಾವ ರೀತಿ ಸಾಫ್ಟಾಗಿದೆ ಅಂತ. ಇದನ್ನು ನಾವು ಒಂದು 10ರಿಂದ 15 ನಿಮಿಷ ಸ್ವಲ್ಪ ರೆಸ್ಟ್ ಆಗೋಕ್ಕೆ ಬಿಡೋಣ. ಬನ್ನಿ, ಇವಾಗ ಒಂದು 10ರಿಂದ 15 ನಿಮಿಷ ಆಗಿದೆ, ಸಾಕು. ನೋಡಿ, ಈ ಟೈಮಲ್ಲಿ ನಿಮಗೆ ಈ ರೀತಿ ಲಟ್ಟಿಸುವಾಗ ಏನಾದರೂ ಸ್ವಲ್ಪ ಗಟ್ಟಿ ಅನಿಸಿದರೆ ಇನ್ನೊಂದು ಸ್ವಲ್ಪ ಪಾಕನ ಹಾಕಿ ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನಮಗೆ ಉಂಡೆ ಕಟ್ಟೋಕ್ಕೆ ಬರಬೇಕು, ಹಾಗೆ ಲಟ್ಟಿಸ್ಕೊಳಕ್ಕೆ ಕೂಡ ಬರಬೇಕು, ಆ ರೀತಿ ಇರಬೇಕು ಹಿಟ್ಟು. ನೋಡಿ, ನಾನೊಂದು ಸ್ವಲ್ಪ ಈ ರೀತಿ ಚಿಕ್ಕ ಪೇಡನ ಮಾಡ್ಕೊಂಡ್ಬಿಟ್ಟು ಈ ಅಡುಗೆ ಎಣ್ಣೆ ಪಾಕೆಟ್ ಇರುತ್ತೆ ಅಲ್ವಾ, ಅದಕ್ಕೆ ಹಾಕಿ ಈ ರೀತಿ ನಿಧಾನವಾಗಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಈ ಹಿಟ್ಟು ಸ್ವಲ್ಪ ಜೋಳದ ಹಿಟ್ಟು ಥರ ಬರುತ್ತೆ, ಹಾಗಾಗಿ ಈ ರೀತಿ ಪದರ ಪದರು ಉಚ್ಕೊಂಡ್ಬಿಡುತ್ತೆ. ಆವಾಗ ನೀವು ಈ ರೀತಿ ಕೈಯಿಂದ ಸ್ವಲ್ಪ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ. ಇದು ಜಾಸ್ತಿ ಹಿಟ್ಟು ಜಿಗ್ಟಾಗಿ ಬರೋದಿಲ್ಲ. ನೋಡಿ, ಈ ರೀತಿ ನಿಧಾನವಾಗಿ ಕೈಯಿಂದ ಅಡುಗೆ ಎಣ್ಣೆನ ಕೈಗೆ ಒಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಾಡ್ಬೋದು. ಹಾಗೆ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ನೀವು ಕೊಡ್ಕೋಬೋದು. ನಾನಿಲ್ಲಿ ಖಜೂರ್ ಶೇಪ್ನ ಕೊಡ್ತಾ ಇದ್ದೀನಿ. ಆದಷ್ಟು ಇದನ್ನು ತೆಗೆದುಕೊಳ್ಳುವಾಗ ನಿಧಾನವಾಗಿ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಸರಿಸ್ಕೊಂಡು ಈ ರೀತಿ ತಕ್ಕೊಂಡ್ಬಿಡಿ, ಶೇಪು ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಈ ಅಡುಗೆ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಇದನ್ನು ನಿಧಾನವಾಗಿ ರೀತಿ ತಕ್ಕೊಂಡ್ಬಿಟ್ಟು ಆದಷ್ಟು ಎಣ್ಣೆ ಮೀಡಿಯಮ್ ಆಗಿ ಬಿಸಿಯಾಗಿರಬೇಕು. ನೋಡಿ ಯಾವ ರೀತಿ ಶೇಪ್ ಬಂದಿದೆ ಅಂತ. ಬನ್ನಿ, ಇವಾಗ ಜಾಸ್ತಿ ಎಣ್ಣೆ ಫ್ಲೇಮನ್ನು ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ, ಮಧ್ಯಮ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ಎಣ್ಣೆಯಲ್ಲಿ ಕರಿದ್ರೆ ಆಯಿತು. ಒಂದೊಂದಾಗಿ ಈ ರೀತಿ ನಿಧಾನವಾಗಿ ಕರೀರಿ. ಹಿಂದೆಯೇ ಜಾಸ್ತಿ ಇದಕ್ಕೆ ಚಮಚ ಸೋಟು ಹಾಕೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಕಟ್ಟಾಗಿಬಿಡ್ತವೆ ಇವು. ಒಂದು ಸ್ವಲ್ಪ ಬಿಟ್ಟು ಈ ರೀತಿ ತಿರುಗಿಸಿ ಹಾಕ್ಕೊಳ್ಳಿ. ತುಂಬಾ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಾಮೆಂಟ್ನಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನಿಮ್ಮ ಅನಿಸಿಕೆಯನ್ನು ಹಾಕಿ. ನೋಡಿ ಯಾವ ರೀತಿ ಆಗಿದೆ ಅಂತ. ಹಾಗೆ ನಾನು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.